ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಹಿಂದೂ ಹೊಸ ವರ್ಷ ಅಥವಾ ಯುಗಾದಿ ಹಬ್ಬದ ತುಂಬು ಹೃದಯದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಸುಖ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಇಲ್ಲಿವರೆಗೆ ನಾವು ದ್ವಾದಶ ರಾಶಿಗಳು ಎಷ್ಟಿದಾವೆ, ಮೇಷದಿಂದ ಕುಂಭರಾಶಿಯವರೆಗೆ ಎಲ್ಲ ರಾಶಿಗಳ ಒಂದು ಯುಗಾದಿ ವರ್ಷದ ಫಲವನ್ನ ನಾವು ಹೇಳಿದ್ವಿ. ನಿಮಗೆ ಯಾರಾದ್ರೂ ಅವ್ರು ನೋಡಬೇಕು ಅಂತಂದ್ರೆ ಒಂದ್ಸರಿ ನೀವು ಹೋಗಿ ಆ ಎಲ್ಲ ರಾಶಿಗಳನ್ನ ಒಂದ್ಸರಿ ನೋಡಬಹುದು. ಇವತ್ತು ನಾವು ಮುಂದಿನ ರಾಶಿ ಅಂದ್ರೆ ಮೀನರಾಶಿ ಬಗ್ಗೆ ತಿಳಿದುಕೊಳ್ಳೋಣ. ಈ ವರ್ಷ ಗುರು ಮತ್ತೆ ಶನಿ ಮೀನರಾಶಿಯವರಿಗೆ ಏನೆಲ್ಲ ಫಲವನ್ನು ತಂದು ಕೊಡ್ತಾ ಇದ್ದಾವೆ, ಆ ಒಂದು ರಾಶಿಗೆ ಏನಾದರೂ ಸಮಸ್ಯೆಗಳು ಬಂದ್ರೆ ಆ ಸಮಸ್ಯೆಗಳಿಂದ ಗುಣಮುಖ ಹೊಂದಲು ವೈದಿಕವಾಗಿ ಸಂಬಂಧಪಟ್ಟಂತ ಉಪಾಯಗಳಾಗಿರ್ಬೋದು ಅಥವಾ ವಾಸ್ತುವಿಗೆ ಸಂಬಂಧಪಟ್ಟಂತ ಉಪಾಯಗಳಾಗಿರ್ಬೋದು, ಇವುಗಳ ಬಗ್ಗೆ ನಾವು ತಿಳ್ಕೊಳ್ಳಿ ಪ್ರಯತ್ನ ಪಡೋಣ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಯಾಕೆ ಅಂದ್ರೆ ಈ ಒಂದು ಉಪಾಯಗಳನ್ನು ನಾನು ಕೊನೆಯಲ್ಲಿ ಹೇಳಿದ್ದೀನಿ. ಜೊತೆಗೆ ಇನ್ನೊಂದು ಒಂದು ವಿನಂತಿ ಅಂದ್ರೆ, ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಬೇರೆಯವ್ರಿಗೂ ಅದನ್ನು ಶೇರ್ ಮಾಡಬಹುದು. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ನೀವು ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತವೆ. ಈ ವರ್ಷ ಮೀನರಾಶಿಯವರು ಹೇಳೋದನ್ನು ಸ್ಪಷ್ಟವಾಗಿ ಹೇಳ್ಬೇಕು, ಅವರು ಸಮಾಧಾನವಾಗಿ ಹೇಳ್ಬೇಕು. ಎಲ್ಲ ನನಗೆ ಗೊತ್ತು ಅನ್ನೋದರ ತೋರಿಕೆಯನ್ನು ಅವರು ಮಾಡಕೋಬಾರದು. ಬೇರೆಯವರ ಮಾತಿಗೆ ಹೆಚ್ಚು ಗಮನವನ್ನು ಕೊಡಬಾರದು. ನಿಮ್ಮನ್ನು ನೀವು ನಂಬಬೇಕು ಮೊದಲು. ಹಾಗೇನಾದರೂ ಮಾಡಿದ್ದೇ ಆದಲ್ಲಿ ನಿಮ್ಮ ಹೆಸರು ಹಾಳಾಗತ್ತೆ. ಅಂದರೆ ನೀವೇನಾದರೂ ನಿಮ್ಮ ನಂಬಿಕೆ ಇಲ್ದಲೆ ಬೇರೆಯವರ ಮಾತು ಕೇಳ್ಕೊಂಡು ಏನಾದರೂ ಮಾಡಿದರೆ ನಿಮ್ಮ ಹೆಸರು ಹಾಳಾಗುವಂಥದ್ದು ಚಾನ್ಸ್ ಜಾಸ್ತಿ. ಜೊತೆಗೆ ದುಡ್ಡು ಹೆಚ್ಚಾಗಿ ವ್ಯಯ ಆಗುವಂಥ ಯೋಗ ಇರೋದ್ರಿಂದ ಅದಕ್ಕೋಸ್ಕರ ನಿಮ್ಮ ಹಣವನ್ನು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿ, ಖರ್ಚು ಕಡಿಮೆ ಮಾಡಿ. ಈ ಎಲ್ಲ ಅಂಶಗಳನ್ನು ಗಮನಿಸಿ ಸುಧಾರಣೆ ಆದರೆ ನಿಮಗೆ ಈ ವರ್ಷ ಪ್ರಮೋಷನ್ ಆಗ್ಬೋದು, ಇನ್ಕ್ರಿಮೆಂಟ್ ಆಗುವಂಥ ಹಾಗೂ ಟೂರ್ ಅಥವಾ ಪ್ರಯಾಣಕ್ಕೆ ಹೋಗುವಂಥ ಅವಕಾಶನೂ ಸಹ ಸಿಗುತ್ತೆ. ನಿಮ್ಮ ಹಿತಶತ್ರುಗಳಿಂದ ಸ್ವಲ್ಪ ಹುಷಾರಾಗಿರಬೇಕು. ಅವರು ಯಾವಾಗ ಎಲ್ಲಿ ಹೇಗೆ ಅಟ್ಯಾಕ್ ಮಾಡ್ತಾರೆ ಅನ್ನೋದು ಹೇಳೋದು ಕಷ್ಟ. ಕೆಲವೊಂದು ಉಪಾಯಗಳನ್ನು ನಾನು ಹೇಳ್ತೀನಿ ಇಲ್ಲಿ. ಈ ಉಪಾಯಗಳನ್ನು ನೀವು ಮಾಡಿದೆ ಅದಲ್ಲಿ ನಿಮಗೆ ಈ ಕೆಲವೊಂದು ಸಮಸ್ಯೆಗಳಿಂದ ದೂರ ಆಗ್ಬೋದು. ಮೊದಲನೇದಾಗಿ, ಪೂರ್ವದಲ್ಲಿ ಯಾವುದೇ ಕಾರಣಕ್ಕೂ ಚಪ್ಪಲಿ ಸ್ಟ್ಯಾಂಡ್ ಆಗಿರ್ಬೋದು ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನಾಗಿರ್ಬೋದು ಅಲ್ಲಿ ಇಡಬಾರ್ದು. ಪೂರ್ವದ ಗೋಡೆಯ ಮೇಲೆ ಸೂರ್ಯ ಉದಯ ಆಗುತ್ತಿರುವಂಥ ಒಂದು ಪೋಸ್ಟನ್ನು ಹಾಕಿ. ಎರಡನೇದು ಬಂದ್ಬಿಟ್ಟು ಸೌತ್ ವೆಸ್ಟಲ್ಲಿ ಅಂದರೆ ನೈಋತ್ಯದಲ್ಲಿ ವಾಸ್ತುದೋಷ ಇರಬಾರ್ದು. ಜೊತೆಗೆ ದೇವರ ಯಾವುದೇ ಫೋಟೋಗಳು, ಕ್ಯಾಲೆಂಡರ್ಗಳಾಗಿರ್ಬೋದು ಮತ್ತು ಇನ್ನೇನೋ ದೇವರ ಮಂದಿರ ಏನಾರು ಅಲ್ಲಿ ಮಾಡಿದರೆ ಅವೆಲ್ಲ ಅದನ್ನು ಅಲ್ಲಿಂದ ಶಿಫ್ಟ್ ಮಾಡಬೇಕಾಗತ್ತೆ. ಮೂರನೇ ಉಪಾಯ ಏನಪ್ಪ ಅಂತಂದ್ರೆ ಅಲ್ಲಿ ENE ಅಂತ ಬರುತ್ತೆ ಒಂದು, ಅಂದರೆ ಈಶಾನ್ಯದ ಪೂರ್ವದ ಭಾಗ. ಆ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಹಳದಿಗೆ ಸಂಬಂಧಪಟ್ಟಂತಹ ಅಂದರೆ ಯೆಲ್ಲೋ ಕಲರ್ಗೆ ಸಂಬಂಧಪಟ್ಟಂತಹ ವಸ್ತುಗಳು ಅಲ್ಲಿ ಬರಬಾರ್ದು. ಮತ್ತು ಜೊತೆಗೆ ಅಲ್ಲಿ ಏನಾದರೂ ಒಡವೆಗಳು ಇಟ್ಟಿದ್ರೆ, ಪೇಂಟಿಂಗ್ಸ್ ಏನಾದ್ರು ಯೆಲ್ಲೋ ಕಲರ್ ಮಾಡಿದ್ರೆ, ಆ ಥರ ಏನಾದ್ರು ಇತ್ತು ಅಂದರೆ ಸ್ವಲ್ಪ ಅಲ್ಲಿಂದ ಶಿಫ್ಟ್ ಮಾಡಬೇಕಾಗತ್ತೆ. ಜೊತೆಗೆ ಗಣಪತಿಯ ಪೂಜೆ ಅಥವಾ ಧ್ಯಾನ ನಿಮಗೆ ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಶ್ರೀ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದ. ಈ ಮಂತ್ರವನ್ನು ನಿತ್ಯ 21 ಬಾರಿ ಜಪಿಸ್ತಾ ಬಂದರೆ ನಿಮ್ಮನ್ನ ಯಾರು ವಶೀಕರಣ ಮಾಡಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಬುದ್ಧಿ ಹಾಗೆ ನಿಮ್ಮ ಒಂದು ಶಕ್ತಿ, ಚೈತನ್ಯ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ, ಭಯದಿಂದ ಮುಕ್ತರಾಗ್ತಾ ಹೋಗ್ತೀರ. ಅದಕ್ಕೋಸ್ಕರ ಈ ಮಂತ್ರವನ್ನು, ನಾನು ಹೇಳಿದಂತಹ ಮಹಾಗಣಪತಿಯ ಮಂತ್ರವನ್ನು ನೀವು ನಿತ್ಯ ಜಪಿಸ್ತಾ ಬನ್ನಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುವಂತಹ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಬೇರೆಂದು ಅಸ್ಟ್ರೋ ವಾಸ್ತುವಿಗೆ ಸಂಬಂಧಪಟ್ಟಂತಹ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.